Hello friends, good morning, welcome to my channel. So ನನ್ನ 36 ವೀಕ್ಸ್ ಪ್ರೆಗ್ನೆನ್ಸಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಮಾರ್ನಿಂಗು ಉಪ್ಪಿಟ್ಟು ತಿಂತಾಯಿದ್ದೀನಿ, ತರಕಾರಿ ಉಪ್ಪಿಟ್ಟು, ಎಲ್ಲ ಕ್ಯಾರೆಟು, ಬೀನ್ಸು ಮತ್ತು ಬಟಾಣಿ ಎಲ್ಲ ಹಾಕಿ ಮಾಡಿದ್ದು. ಟಿಫನ್ ಆದಮೇಲೆ ನಾನು ಒಂದು ಸ್ವಲ್ಪ ಹಸಿ ಖರ್ಜೂರ ತಿಂತಾಯಿದ್ದೀನಿ, ಒಂದು ಖರ್ಜೂರನೂ ಕೂಡ ತಿಂತೀನಿ. ಇದಾದಮೇಲೆ ನಾನು ಟ್ಯಾಬ್ಲೆಟು, ಶುಗರ್ ಟ್ಯಾಬ್ಲೆಟು ಮತ್ತು ಐರನ್ ಟ್ಯಾಬ್ಲೆಟು ತೊಗೊತಾ ಇದ್ದೀನಿ. ಅದಾದಮೇಲೆ ಒಂದು 12 ಗಂಟೆಯಲ್ಲಿ ಒಂಚೂರು ಬಾಳೆಹಣ್ಣು ತಿಂದೆ, ಹಾಲು ಕುಡಿದೆ. ಇವಾಗ ನಾನು ಏನಂತಂದರೆ ನನ್ನ ಶುಗರ್ ಟೆಸ್ಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಟಿಫನ್ ಆದಮೇಲೆ 1 ಅವರ್ ಬಿಟ್ಟು ಇಲ್ಲ 2 ಅವರ್ ಬಿಟ್ಟು ನಾನು ಶುಗರ್ ಟೆಸ್ಟ್ ಮಾಡ್ಕೊತೀನಿ. ಸೊ ಇವತ್ತು ನಾನು 1 ಅವರ್ ಬಿಟ್ಟು ಶುಗರ್ ಟೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಆಯಿತು, ನಾನು ನೋಡ್ಕೊಂಡಿಲ್ಲ ಕರೆಕ್ಟಾಗಿ 1 ಅವರ್ಗೆ ಶುಗರ್ ಟೆಸ್ಟ್ ಮಾಡ್ಕೊಂಡಿಲ್ಲ, 1.5 ಅವರ್ ಆಯಿತು. ಇವಾಗ ನಾನು ಶುಗರ್ ಟೆಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡೋಣ ನನಗೆ ಶುಗರ್ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ನಂಗೆ ಶುಗರ್ ಇರೋದ್ರಿಂದ ನಾನು ಇನ್ಸುಲಿನು ಹಾಕ್ಕೋತೀನಿ, ಹಾಗೆ ಶುಗರ್ ಟ್ಯಾಬ್ಲೆಟು ಹಾಕ್ಕೋತೀನಿ. ಆಮೇಲೆ ದಿನ ಕೂಡ ಶುಗರ್ ಟೆಸ್ಟ್ ಮಾಡ್ಕೊತೀನಿ. ಬಿಫೋರ್ ಬ್ರೇಕ್ಫಾಸ್ಟ್ ಎಷ್ಟು ಬರುತ್ತೆ, ಆಫ್ಟರ್ ಬ್ರೇಕ್ಫಾಸ್ಟ್ ಎಷ್ಟು ಬರುತ್ತೆ ಅಂತ ರೀಡಿಂಗ್ಸ್ ನೋಡ್ಕೊತೀನಿ. ಸೊ ಇವತ್ತು ನೋಡಿ 157 ಸ್ವಲ್ಪ ಜಾಸ್ತಿ ಆಗಿದೆ. ಯಾಕಂದರೆ ನಾನು ನೈಟ್ ಸ್ವಲ್ಪ ರೈಸ್ ತಿಂದಿದ್ದೆ ಜಾಸ್ತಿನೇ, ಅದಕ್ಕೆ.
ಏನಿಲ್ಲ ಎತ್ಕೊಂತೀನಿ.
ಡ್ರೈ ಫ್ರೂಟ್ಸ್ తెచ్చారు నాకు. ನಾನು ತೆಲುಗಲ್ಲಿ ಮಾತಾಡ್ತೀನಿ, ನಿನಗಲ್ಲ ನನಗೆ.
ನಂದ್ರೆ ನಂದು ಇದರಲ್ಲೇನೈತೆ ನೋಡು.
ಡೇಟ್ಸ್ ಅಂದರೆ ಇಂಥದ್ದಲ್ಲ ರೀ, ಖರ್ಜೂರ ರೀ ನಾನು ತಗೊಂಬರಕ್ಕೆ ಕೇಳಿದ್ದು, ಇದಲ್ಲ ರೀ. ಒಂದು ಖರ್ಜೂರ ತಗೊಳಕ್ಕೆ ಕೇಳಿದ್ದು.
ಹ್ಞೂ.
ಒಣ ಖರ್ಜೂರ ಎಲ್ಲೇ ಸಿಗುತ್ತಾ?
ಇಲ್ಲ, ನಾಳೆ ಹೋಗ್ಬೇಕಲ್ಲ ಅದೆಲ್ಲ ಟೊಮೆಟೊ.
ನಾಳೆ ಅಲ್ಲ, ನಾಳಿದ್ದು.
ಅಮ್ಮ, ಈ ಅಪ್ಪ
ನಾಳೆನೆ.
ಟೊಮೆಟೊ ಏನು?
ತೆಗಿಬೋದಾ?
ಇನ್ನು ನಮ್ಮ ಮನೆ ಹತ್ರ ಒಂದೆರಡು ನಾಯಿಗಳು ಹಾಕಿರೋ ಮರಿಗಳು ನೋಡ್ಕೊಂಡು ಇರ್ತಾಳೆ ನನ್ನ ಮಗಳು, ಅದ್ರ ಜೊತೆ ಆಟ ಆಡಿಕೊಂಡು. ಇವತ್ತು ನೋಡಿ ನಮ್ಮ ಮನೆ ಗೇಟ್ ಹತ್ರ ಎಷ್ಟು ನಾಯಿ ಮರಿಗಳು ಬಂದಿದ್ದಾವೆ. ನೋಡೋಕ್ಕೇನೋ ಕ್ಯೂಟಾಗಿದ್ದಾವೆ, ಆದರೆ ಇಷ್ಟೂ ಸಾಕೋಕ್ಕಾಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ. ನಾವೇನಾದರೂ ಒಂದು ಸ್ವಲ್ಪ ರೈಸು, ದೋಸೆ, ಚಪಾತಿ ಏನಾದರೂ ಮಾಡಿದಾಗ ಕೊಡ್ತಾ ಇರ್ತೀವಿ. ಅದಕ್ಕೆ ನಮ್ಮ ಮನೆ ಹತ್ರ ಬಂದ್ಬಿಟ್ಟು ಇಷ್ಟೊಂದು ಇದು ಮಾಡುತ್ತೆ. ಆಮೇಲೆ ನನ್ನ ಮಗಳು ಕೂಡ ಅದ್ರ ಜೊತೆ ಎಷ್ಟು ಆಟ ಆಡ್ತಾಳೋ. ನನಗಂತೂ ಅವಳಿಗೆ ಆ ನಾಯಿ ಮರಿಗಳನ್ನೆಲ್ಲ ಎತ್ಕೊಳ್ಳೋದು, ಮುದ್ದು ಮಾಡೋದು ಎಲ್ಲ ಮಾಡ್ತಾಳೆ. ಸೊ ನಾಯಿ ಮರಿನ ಮುಟ್ಟಿದ್ಲಲ್ಲ ಅಂತ ಅಂದ್ಬಿಟ್ಟು ನಾನು ಎಷ್ಟು ಸರಿ ಕ್ಲೀನ್ ಮಾಡ್ತೀನೋ, ಎಷ್ಟು ಸರಿ ಸೋಪ್ ಹಾಕಿ ಅವಳ ಕೈ ತೊಳಸ್ತೀನೋ ಏನೋ. ಯಾಕಂತಂದರೆ ನಾಯಿ ಮರಿಗಳು ನಾವು ಸಾಕಿರೋದು ನಮ್ಮ ಮನೆ ಹತ್ರನೇ ಇರುತ್ತೆ ಅಂತಂದರೆ ನಾವೇ ದಿನ ಸ್ನಾನ ಮಾಡಿಸ್ತೀವಿ, ಅವಾಗ ಮುಟ್ಟಿದ್ರು ಏನಾಗಲ್ಲ. ಇದು ಎಲ್ಲಂದ್ರಲ್ಲಿ ಹೋಗ್ತಾ ಇರುತ್ತೆ, ಇನ್ಫೆಕ್ಷನ್ ಆಗುತ್ತೆ ನನ್ನ ಮಗಳಿಗೆ ಅಂತ ಅಂದ್ಬಿಟ್ಟು ಅವಳಿಗೆ ಮುಟ್ಬೇಡ ಮುಟ್ಬೇಡ ಅಂದರೂ ಕೇಳಲ್ಲ, ಮುಟ್ತಾಳೆ ಆ ನಾಯಿ ಮರಿಗಳನ್ನೆಲ್ಲ. ಆಮೇಲೆ ತಕ್ಷಣ ಅವಳನ್ನ ಕರ್ಕೊಂಡೋಗಿ ಕೈ ಕಾಲು ಎಲ್ಲ ತೊಳಸ್ಬಿಟ್ಟು ಸೋಪ್ ಹಾಕಿ ಆಮೇಲೆ ಡ್ರೆಸ್ಸು ಕೂಡ ಚೇಂಜ್ ಮಾಡಿಬಿಡ್ತೀನಿ ನಾನು. ಸೊ ಸ್ವಲ್ಪ ಇನ್ಫೆಕ್ಷನ್ ಆಗೋದು ಜಾಸ್ತಿ ಆಗುತ್ತೆ.
ಸೊ ಅದೇನಾದರೂ ಕಚ್ಚಿದ್ರೂ ಕೂಡ ಅಷ್ಟೇ ರೇಬಿಸು ಆ ಥರ ಎಲ್ಲ ಬಂದ್ಬಿಡುತ್ತೆ. ಸೊ ಕಚ್ಚುತ್ತೆ ಕಚ್ಚುತ್ತೆ ಅಂತ ಭಯ ಇಡಿಸಿ ಮುಟ್ದಿರ ನಾನು ನೋಡ್ಕೊತೀನಿ ಪಾಪನ. ಹೊಸ ಶೂ ಅಮ್ಮು ನಿಂಗೆ,
ನಿಂಗೆ ನಾಳೆ ನಿಂಗೆ ಹೊಸ ಚೂಪ್ ತಗೊಳಕ್ಕೆ.
ನಿಂಗೆ ಹೊಸ ಶೂ. ನಂಗೆ ಕಾಲ್ಗಾಗುತ್ತಾ ನೋಡೋಣ.
ಹ್ಞೂ.
ಆಗುತ್ತಾ? ಆಗುತ್ತೇನೆ? ಲೂಸ್ ಇದೆಯಾ?
ಹ್ಞೂ.
ಇಲ್ಲ.
ಅಲ್ಲ, ಕರೆಕ್ಟಾಗಿದೆಯಾ?
ಹ್ಮ್.
ಅದು ಹಾಕಿ ನೋಡೋಣ.
ಅದು
ಇನ್ನೊಂದು ಸ್ಲಿಪ್ಪರ್ ತರಲಿಲ್ವಾ? ಅದು ಬೇರೆ. ಓಹೋ ಅಮ್ಮ, ಇಲ್ಲಡೇ ಡಿಸೈನ್ ಆಗಿರೋದು ತಂದವ್ರೆ ನಿಮ್ಮಪ್ಪ.
ಅವಳಿಗೋಸ್ಕರ ಡಿಸೈನ್ ಆಗಿ.
ಏನು ಡಿಸೈನ್ ಆಗಿರೋದು ತಂದವ್ರು ನೋಡಿ.
ನಿಂತ್ಕೋ ಕಂದ. ಬಜ್ಜಿ ನಿಂಚೆ.
ಮಗಳಿಗೆ ಅಂತ ಶೂ ಸ್ಲಿಪ್ಪರ್ ತಂದೆ. ನನಗೇನು ತಂದ್ರಿ?
ನಾಳೆ ಕಂದ.
ಹ್ಞೂ, ಇವತ್ತು ನನಗೆ ಅಂತ ಏನು ತಂದಿಲ್ಲ.
ನಮ್ಮ ಅಮ್ಮಿಗೆ.
ಕಾರಿಲ್ಲ ಅಲ್ಲಿ.
ಚೆನ್ನಾಗಿದೆಯಾ ಓಡಾಡೋಕ್ಕೆ ಅಮ್ಮ?
ಹ್ಮ್.
ಚೆನ್ನಾಗಿದೆ ಹೊಸ ಶೂ.
ಲೂಸ್ ಆಗಿದೆ ಇನ್ನ ಇದೆ.
ಇರಲಿ, ಅವಳು ಇನ್ನೂ ದೊಡ್ಡವಳಾಗ್ತಾಳಲ್ಲ.
ಹ್ಞೂ.
ಅಪ್ಪ ಅದೊಂದೇ ಚಪ್ಪಲಿ ಇಲ್ಲ.
ವೆರಿ ಗುಡ್.
ಲೂಸ್ ಆಗಿದೆ ಅಲ್ಲ?
ಹಾಂ, ವಾಕಿಂಗ್ ಮಾಡು, ಅಲ್ಲಿ ಓಡು, ಅಲ್ಲಿವರೆಗೂ ಹೋಗ್ಬಿಟ್ಟು ಬಾ.
ಅಲ್ಲಿ ಓಡಕ್ಕಾಗಿ.
ಏ ಇಳಿಯೇ, ಏನಾಗಲ್ಲ, ಓಡು, ಅಲ್ಲಿವರೆಗೂ ಹೋಗ್ಬಿಟ್ಟು ಬಾ. ಬೀಳಲ್ಲ, ಹೋಗೋ. ಹ್ಞೂ, ನಿಧಾನಕ್ಕೆ ಹೋಗ್ಬೇಕು.
ಲೂಸ್ ಆಗಿದೆಯಾ?
ಬಂದ್ಬಿಡಲ್ಲ.
ಇಲ್ಲ ಇಲ್ಲ, ಚೂರು ಲೂಸ್ ಆಗಿದೆ ಅಷ್ಟೆ.
ಇರಲಿ ಬಿಡಿ, ಅವಳು ಇನ್ನೂ ದೊಡ್ಡೋಳಾಗ್ತಾಳಲ್ಲ. ಸೊಳ್ಳೆಗಳು ಒಪ್ಪೋ, ಬೇಗ ಬಾ.
ಚೆನ್ನಾಗಿದೆಯಾ ಕಂದ? ಹಾಂ, ಸೂಪರಾ?
ಪಪ್ಪಿ ಕೊಡು ಅಪ್ಪಗೆ, thanks ಹೇಳು, thanks ಹೇಳು ಪಪ್ಪ.
ಮಮ್ಮಿಗೆ.
ನನಗೂ ಕೊಡ್ತೀಯಾ?
ಹ್ಮ್.
ಅಲ್ಲ, ಪಪ್ಪಗೆ thanks ಹೇಳು. ನೋಡು, ನಿನ್ಗೋಸ್ಕರ ತಂದವ್ರೆ. Thank you ಪಪ್ಪ ಅನ್ನು ಹೇಳು.
ಕಿತ್ತೋಗ್ತೀರಿ ಚಪ್ಪಲಿ ತಂದೆ.
ಈಗ ಅದಾಕೋ ನೋಡೋಣ.
ಬಾ, ಇದಾಕೋ ಬಾ, ಇದಾಗುತ್ತಾ ನೋಡೋಣ ಬಾ, ಬೇಗ, ಸೊಳ್ಳೆಗಳು ಕಚ್ತವೆ ಬಾರೆ. ಸೊ ಪಾಪುಗೆ ಅವರಪ್ಪ ಹೊಸ ಶೂ ಮತ್ತು ಒಂದು ಜೊತೆ ಸ್ಲಿಪ್ಪರ್ ತಂದಿದ್ದಾರೆ, ನೋಡ್ಬೋದು. ಸಿಂಪಲ್ಲಾಗಿರೋದು. ಸೊ ಅವಳದು ಶೂನ ಆ ಚಿಕ್ಕ ನಾಯಿ ಮರಿಗಳು ಎಲ್ಲೋ ಕಚ್ಕೊಂಡು ಎತ್ಕೊಂಡು ಹೋಗಿ ಎಲ್ಲೋ ಬಿಸಾಕ್ಬಿಟ್ಟಿದೆ. ಎಷ್ಟು ಹುಡ್ಕಿದ್ರೂ ಸಿಗಲಿಲ್ಲ ನಮಗೆ. ಸರಿ, ತುಂಬ ದಿವಸ ಆಯಿತು ಅವಳಿಗೆ ಶೂ ಮತ್ತು ಸ್ಲಿಪ್ಪರ್ ಕೊಡಿಸಿ ಅಂತ ಅಂದ್ಬಿಟ್ಟು ತಗೊಂಬನ್ನಿ ಅಂತ ಹೇಳಿದೆ. ಸೊ ಇವತ್ತು ಶೂ ಮತ್ತು ಸ್ಲಿಪ್ಪರು ಅವಳಿಗೆ ತಂದಿದ್ದಾರೆ. ಅವಳು ನೋಡಿ ಖುಷಿ ಆಗೋಯ್ತು. ಆಮೇಲೆ ನಾನು ಹೇಳಿದೆ, ನೋಡು ಶೂ ಸ್ಲಿಪ್ಪರು ನೀನು ಹುಷಾರಾಗಿ ಎತ್ತಿಟ್ಕೊಬೇಕು, ಇಲ್ಲಾಂದರೆ ಎರಡೂ ಎತ್ಕೊಂಡೋಗ್ಬಿಡುತ್ತೆ ನಾಯಿ ಮರಿಗಳು ಅಂತ ಹೇಳಿದೆ. ಆಮೇಲೆ ಕೊಡಿಸ್ಕೊಡಲ್ಲ, ನಿನಗೆ ಇರಲ್ಲ ಶೂ ಸ್ಲಿಪ್ಪರು ಅಂತ ಹೇಳಿದ್ದಕ್ಕೆ, ಸರಿಮ್ಮ ಎತ್ತಿಕ್ಬಿಡು ಎತ್ತಿಕ್ಬಿಡು ಅಂತ ಹೇಳ್ತಾಯಿದ್ಲು. ನೋಡಿ, ಒಂದು ಸ್ವಲ್ಪ ಭಯ ಆಗ್ತಾಯಿದೆ ಅವಳಿಗೆ, ಅದಕ್ಕೆ ನಿಧಾನಕ್ಕೆ ನಡೀತಾಳೆ. ಅಭ್ಯಾಸ ಆದಮೇಲೆ ಅದನ್ನೇ ಹಾಕ್ಕೊಂಡು ಓಡ್ತಾಳೆ.
ಸೊ ಈ ಬ್ರೌನ್ ಕಲರ್ ನಾಯಿ ಮರಿ ಇದೆಯಲ್ಲ, ಅದಂತೂ ಬಲೆ ಇಷ್ಟ ಇವಳಂದರೆ. ಯಾವಾಗಲೂ ಅವಳ ಹತ್ರನೇ ಆಡೋಕ್ಕೆ ಬರುತ್ತೆ. ಅದನ್ನೇ ಇವಳು ಅಷ್ಟೇ ಜಾಸ್ತಿ ಎತ್ಕೊತಾಳೆ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.